ಕಾಮಗಾರಿಗಳಿಗೆ ಇವತ್ತು ನಾವು ಭೂಮಿ ಪೂಜೆ ಮತ್ತು ಗುದ್ಲಿ ಪೂಜೆನ ಮಾಡಿದ್ದೀವಿ ಬೆಳಗ್ಗೆಯಿಂದ ಸುಮಾರು ಸಿ ಸಿ ರಸ್ತೆಗಳು ಚರಂಡಿಗಳು ಜಾಂಬಾರು ಮತ್ತು ವಿಶೇಷವಾಗಿ ಹೊಸಕೋಟೆಗೆ ಒಂದು ಬೈಪಾಸ್ ನಿರ್ಮಾಣ ಮಾಡಬೇಕು ಅನ್ನೋಂಥ ಒಂದು ದೃಷ್ಟಿ ಉದ್ದೇಶ ಇಟ್ಕೊಂಡು ಅಮಾನಿ ದೊಡ್ಡಕೆರೆಯಿಂದ ಕೋಡಿ ಹೋಗುವಂಥ ನೀರೇನಿದೆ ಆ ಕೋಡಿಗೆ ಒಂದು ಸುಮಾರೊಂದು ನಾಲ್ಕು ಕೋಟಿ ರೂಪಾಯಿ ವೆಚ್ಚದಲ್ಲಿ ಒಂದು ಬ್ರಿಡ್ಜ್ ನಿರ್ಮಾಣ ಮಾಡಿ ಹೊಸಕೋಟೆ ಟೌನ್ಗೆ ಒಂದು ಬೈಪಾಸನ್ನ ಮಾಡಬೇಕು ಅನ್ನೋಂಥದ್ದಕ್ಕೆ ಆ ಕಾಮಗಾರಿಗಳಿಗೆ ಚಾಲನೆ ಕೊಟ್ಟಿದ್ದೀವಿ ಇವತ್ತು ನಾವು ನಮ್ಮ ಹೊಸಕೋಟೆಯಲ್ಲಿರ್ತಕ್ಕಂಥ ಫಸ್ಟ್ ಗ್ರೇಡ್ ಡಿಗ್ರಿ ಕಾಲೇಜಲ್ಲಿ ನಾವು ಇವತ್ತು ಸುಮಾರು ಮೂರು ನಾಲ್ಕು ಕಾಮಗಾರಿಗಳನ್ನ ಹಮ್ಮಿಕೊಟ್ಟಿದ್ದು ಪ್ರಪ್ರಥಮವಾಗಿ ಕಾಲೇಜು ಕಟ್ಟಡ ಸುಮಾರು ಮೂವತ್ತು ನಲವತ್ತು ವರ್ಷ ಆಳೇದಾಗಿದೆ ಒಂದೊಂದು ಕಟ್ಟಡ ಒಂದೊಂದು ರೂಪ ಇರೋದ್ರಿಂದ ಎಲ್ಲಕ್ಕೂ ಕೂಡ ಏಕರೂಪವಾಗಿ ತರಬೇಕು ಅನ್ನೋಂಥ ಒಂದು ಉದ್ದೇಶ ಇಟ್ಕೊಂಡು ಸುಮಾರು ಐದು ಕೋಟಿ ರೂಪಾಯಿ ವೆಚ್ಚಗಳಲ್ಲಿ ಎ ಬ್ಲಾಕ್ ಬಿ ಬ್ಲಾಕ್ ಮತ್ತು ಸಿ ಬ್ಲಾಕ್ ಮೂರು ಬ್ಲಾಕ್ಗಳಿಗೂ ಕೂಡ ನಾವು ಫೇಸ್ ಲಿಫ್ಟ್ ಮಾಡೋಂಥ ಕೆಲಸ ಮತ್ತು ಅದ್ರ ಜೊತೆಗೆ ಬಿ ಬ್ಲಾಕ್ ಅಂದರೆ ರೂಸಾ ಬ್ಲಾಕ್ ಅಂತ ಹೇಳಿದ್ರೆ ರೂಸಾ ಬ್ಲಾಕ್ ಮೇಲೆ ನೂತನವಾದಂಥ ಕೊಠಡಿಗಳ ನಿರ್ಮಾಣ ಮತ್ತು ಹೊಸದಾಗಿ ಕಟ್ಟಿದಂಥ ಸಿ ಬ್ಲಾಕ್ ಮೇಲೆ ಇನ್ನೂ ಒಂದು ಫ್ಲೋರ್ ಹಾಕ್ಬಿಟ್ಟು ಆ ಫ್ಲೋರಲ್ಲಿ ಇನ್ನೊಂದಷ್ಟು ಕ್ಲಾಸ್ ರೂಮ್ಗಳು ಮತ್ತು ಲೆಬೋರೇಟರಿಗಳಿಗೆ ಅವಕಾಶ ಮಾಡಿ ಇಲ್ಲಿ ಒಂದು ಏನು ಸಾವಿರ ಸಾವಿರದ ಎಂಟುನೂರು ಮಕ್ಕಳಿಲ್ಲಿ ವಿದ್ಯಾಭ್ಯಾಸ ಮಾಡ್ತಾಯಿದ್ರೆ ಅದರಲ್ಲಿ ವಿಶೇಷವಾಗಿ ಹೆಚ್ಚಿನ ಸಂಖ್ಯೆಯಲ್ಲಿ ಹೆಣ್ಮಕ್ಳೇ ಇಲ್ಲಿ ವಿದ್ಯಾಭ್ಯಾಸ ಮಾಡ್ತಿರೋದ್ರಿಂದ ಶೌಚಾಲಯಗಳ ಒಂದು ದೊಡ್ಡ ಕೊರತೆ ಇತ್ತು ಆ ಒಂದು ಸಂದರ್ಭದಲ್ಲಿ ನಾವು ನಮ್ಮ ಮಾನ್ಯ ಐ ಟಿ ಬಿ ಟಿ ಮತ್ತು ಪಂಚಾಯತ್ ರಾಜ್ ಸಚಿವರಾದಂಥ ಪ್ರಿಯಾಂಕರ್ ಕೇಸರ ಹತ್ರ ನಾವು ಮನವಿ ಮಾಡ್ಕೊಂಡ್ವಿ ಏನಾದರೂ ನಮ್ಮ ಒಂದು ಡಿಗ್ರಿ ಕಾಲೇಜ್ಗೆ ಮಾಡಿಕೊಡಿ ಅಂತೇಳಿ ಆವಾಗ ಅವರು ಕೆ ಆರ್ ಐ ಡಿಯಲ್ಲಿ ಅವರ ಹತ್ರ ಎಲ್ಲ ಇವತ್ತು ಮಾತನಾಡಿ ಒಂದು ವಿನೂತವಾದಂಥ ಒಂದು ಪ್ರಯೋಗನ ನಾವು ಮಾಡಬೇಕು ಅನ್ನೋಂಥ ಒಂದು ಉದ್ದೇಶ ಇಟ್ಕೊಂಡು ಇವತ್ತು ನಾವೆಲ್ಲರ ಕಡೆ ನಾವು ನೋಡ್ತೀವಿ ಸ್ವಚ್ಛ ಭಾರತನಂಥ ಪದನ ತುಂಬ ಸರಳವಾಗಿ ಬಳಸ್ತಾರೆ ಆದರೆ ಆ ಸ್ವಚ್ಛ ಭಾರತ ಅಂತ ಪದ ಬಳಸಿದಾಗ ಆ ಪದಕ್ಕೂ ಕೂಡ ಏನಾದರೂ ಒಂದು ಅರ್ಥ ಇರಬೇಕು ಆ ಒಂದು ನಿಟ್ಟಿನಲ್ಲಿ ಬರೀ ಬಾಯಲ್ಲಿ ಮಾತು ಬೇಡ ಕಾರ್ಯ ಮಾಡಿ ನಾವು ತೋರಿಸೋಣಂಥ ನಿಟ್ಟಿನಲ್ಲಿ ಇವತ್ತು ಒಂದು ರಾಜ್ಯಕ್ಕೆ ಮಾದರಿಯಾದಂಥ ಇವತ್ತೊಂದು ಹೆಣ್ಮಕ್ಳಿಗೆ ಶೌಚಾಲಯ ಒಂದು ಮಹಿಳೆಯರ ಶೌಚಾಲಯನ ಇವತ್ತು ಮಾಡಿಕೊಟ್ಟಿದರೆ ಆ ಮಾಡಿಕೊಟ್ಟಿರ್ತಕ್ಕಂಥದ್ದು ಕೂಡ ಸೆನ್ಸರ್ ಬೇಸ್ಡ್ ಟೆಕ್ನಾಲಜಿನ ಅಳವಡಿಸ್ಕೊಂಡು ನೀವು ಖಾಸಗಿ ಶಾಲೆಗಳಲ್ಲಿ ಅಥವಾ ನೀವು ಫೈವ್ ಸ್ಟಾರ್ ಹೋಟೆಲ್ಗಳಲ್ಲಿ ಅಥವಾ ನೀವು ಏನಾದರೂ ಏರ್ಪೋರ್ಟ್ಗಳಿಗೆ ಹೋದಾಗ ಯಾವ ರೀತಿಯಾದಂಥ ಒಂದು ವ್ಯವಸ್ಥೆಗಳಿದೆ ಆ ರೀತಿಯಾದಂಥ ವ್ಯವಸ್ಥೆನ ಇವತ್ತು ಗ್ರಾಮಾಂತರ ಭಾಗಗಳಿಂದ ಬರೋಂಥ ಹೆಣ್ಮಕ್ಳಿಗೆ ಇವತ್ತು ಕಲ್ಪಿಸ್ಕೊಡೋಂಥ ಕೆಲಸನ ಮಾಡಿದೆ